ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ಲರೂ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಂಚಿಗೆ ಶುರುನಲ್ಲಿ ಈ ಕಡೆ ಮೀನಾಕ್ಷಿ ಇಲ್ಲ ಪೂಜೆನೇ ಅಡುಗೆನೇ ಮಾಡಬೇಕು, ಯಾಕಂದರೆ ಅದು ಶಾಸ್ತ್ರ ಅಂತೇಳಿ ಅವಳು ಕೂಡ ಹೇಳ್ತಾ ಇರಬೇಕಾದ್ರೆ ಪೂಜೆನೇ ಇವತ್ತು ಅಡುಗೆ ಮಾಡಬೇಕು, ಅವಳು ಉಪವಾಸ ಇದ್ದು ಇದ್ದು ಉಪವಾಸದಿಂದ ಇದ್ದು ಅವಳು ಕೂಡ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಪೂಜೆನೂ ಕೂಡ ಹೌದಾ ಈ ಥರ ಶಾಸ್ತ್ರ ಇದೆಯಾ ಅಂತೇಳಿ ಅವಳು ಕೂಡ ಕೇಳ್ತಾ ಇರ್ತಾಳೆ. ಹೌದಮ್ಮ ಈ ಥರ ಇದೆ ಅಂತ ಈ ಕಡೆ ಮೀನಾಕ್ಷಿ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಆದಿತ್ಯ ಅಂದರು, ಏನತ್ತೆ ಇದು ಉಪವಾಸ ಇದೆಯಲ್ಲ ಮಾಡೋ ಅಡುಗೆ ಮಾಡಬೇಕು ಅಂತೆಲ್ಲ ಹೇಳ್ತಾ ಇದ್ದೀರಾ, ಏನದು ಆ ಥರ ಏನು ನಮ್ಮ ಮನೇಲಿ ಆ ಥರ ಸಂಪ್ರದಾಯನೇ ಇಲ್ವಲ್ಲ, ನೀವ್ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಆದಿ ಕೇಳ್ತಾ ಇರಬೇಕಾದ್ರೆ ಮೀನಾಕ್ಷಿ ಇಲ್ಲ ಆದಿ, ಅದಕ್ಕೇನು ಕೂಡ ಈ ಮನೆಗೆ ಸೊಸೆಯಾಗಿ ಬಂದಾದ್ಮೇಲಿಂದ ಅಮ್ಮ ಅವ್ರ ಕೈಲಿ ಇದೇ ಥರ ಮಾಡಿಸಿದ್ರು, ಹಾಗಾಗಿ ನಿನಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ, ಅದಕ್ಕೇನೋ ಇದೇ ಥರ ಮಾಡಿದ್ರು, ಏನಣ್ಣ ನಿನಗೆ ಗೊತ್ತಿಲ್ವಾ ಅಂತ ಕೇಳಿದಾಗ ನಾನು ಕೂಡ ಎಲ್ಲೂ ನೋಡಿಲ್ಲ, ಅದೇನೋ ಸರಿ ನೀನು ಮಾಡಿಸ್ಬೇಕಂತೇನೋ ಇದೆಯಾ ಅನಿಸುತ್ತೆ, ಅದಕ್ಕೆ ನೀನು ಮಾಡಿಸು ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಕಾಮತ್ ಕೂಡ ಒಪ್ಕೊತಾರೆ. ಮೋಸ್ಟ್ಲಿ ನೀನು ಮಾತ್ರೆ ತೊಗೊಳ್ಳೋದೇ ನೀನು ಮರ್ತೋಗ್ಬಿಟ್ಟಿರ್ತೆ, ಡಾಕ್ಟರ್ ಏನು ಹೇಳಿರ್ತಾರೆ ಅದನ್ನೇ ಮರ್ತಿರ್ತೀಯ, ಅಂಥದ್ರಲ್ಲಿ ನಿನಗೆ ಮದುವೆ ಆದ ಹೊಸದ್ರಲ್ಲಿ ಈ ಥರ ಮಾಡಿದ್ರು ಸಂಪ್ರದಾಯ ಅಂತ ಹೇಳ್ಬಿಟ್ಟು ನಿನಗೆ ಹೇಗೆ ಗೊತ್ತಿರುತ್ತೆ ಹೇಳೋಣ ಅಂತ ಹೇಳಿದಾಗ ಅದೇನೋ ನಿಜನೇ. ಅದೇ ಈ ಕಡೆ ಪೂಜೆನೂ ಕೂಡ ಒಂದು ಕಡೆ ಯೋಚನೆ ಮಾಡ್ತಾನೆ ಇರ್ತಾಳೆ. ಅದಕ್ಕೆ ಈ ಕಡೆ ಈ ಕಡೆ ಕಾಮತ್ ಕೂಡ ಇದ್ದಾನೆ, ಅದೇನೋ ನಿಜನೇ ನೀನು ಹೇಳಿದ್ದು, ಸರಿ ಆಯಿತು ಅದೇನೇನಿದೆ ಅದನ್ನೆಲ್ಲ ಮಾಡಿಸು ಶಾಸ್ತ್ರ ಅಂತೇಳಿ ಹೇಳ್ತಾರೆ. ಸರಿ ಆಯಿತು ಅಣ್ಣ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾಕ್ಷಿನೂ ಕೂಡ ಒಪ್ಕೊಂಡಾಗ ಈ ಕಡೆ ಪೂಜೆಗೆ ಯಾಕೋ ಡೌಟ್ ಹೊಡಿತಿರುತ್ತೆ ಮೀನಾಕ್ಷಿ ಮೇಲೆ. ಆದರೂ ಕೂಡ ಅವಳು ಏನು ಮಾತಾಡ್ತಾರೆ, ಅವ್ರು ಹೇಳಿದ್ದನ್ನೇ ಏನು ಮಾಡಿ ಏನು ಹೇಳ್ತಾರೆ ಅದನ್ನು ಮಾಡೋಕ್ಕೆ ಅವಳು ಕೂಡ ಒಪ್ಕೊಂಡಿರ್ತಾಳೆ. ಅದಕ್ಕೇ ಈ ಕಡೆ ಸರಿ ಎಲ್ಲ ಉಪವಾಸ ಇದ್ದವಳು ತಿಂಡಿ ಮಾಡೋ ತನಕ ನೀವೆಲ್ಲ ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅಂತ ಅಂದಾಗ ಕಾಮತ್ ಕೂಡ ಇದ್ದನು, ಸರಿ ಆಯಿತು ಅವ್ರು ತಿಂಡಿ ಮಾಡಲಿ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಆಚೆ ಹೋಗಬೇಕು, ಅಷ್ಟರಲ್ಲಿ ಏನಾದರೂ ಫೈಲ್ಸ್ ಏನಾದರೂ ಸೈನ್ ಮಾಡೋದಕ್ಕೆ ತೊಗೊಂಡು ಬಂದುಬಿಡಿ ಅಂತ ಹೇಳಿ ಹೇಳಿ ಅದಕ್ಕೂ ಮತ್ತೆ ಹೇಳಿ ಇನ್ನೊಬ್ಬರಿಗೆ ಹೇಳ್ತಾ ಇರಬೇಕಾದ್ರೆ ಅದಕ್ಕೆ ಸರಿ ಆಯಿತು ಅಪ್ಪ ಸ್ಕೂಲ್ ಫೈಲ್ ಸ್ವಲ್ಪ ಸೈನ್ ಮಾಡೋದಿದೆ, ಸರಿ ಆಯಿತು ಅದನ್ನು ತೊಗೊಂಡು ಬಂದು ಕೊಡ್ತೀನಿ ನಿನಗೆ ಅಂತ ಅಂದಾಗ ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಬರೀ ಕನ್ನಿಕಾ ಮತ್ತು ಮೀನಾಕ್ಷಿ ಮತ್ತು ಪೂಜಾ ಮೂರೇ ಜನ ಇರ್ತಾರೆ. ಪೂಜಾ ಬಾ ನಾನು ಹೇಳ್ತೀನಿ ಅದು ಮಾಡು ಅಂತ ಹೇಳ್ಬಿಟ್ಟು ಅವಳು ಕೂಡ ಕರ್ಕೊಂಡು ಹೋಗ್ತಾಳೆ. ಅಸಲು ಈ ಕಡೆ ತಾಂಡವ್ ಕೂಡ ಆದಿಗೆ ಕಾಲ್ ಮಾಡಿಬಿಟ್ಟು, ಅಯ್ಯೋ ಇದೆಲ್ಲ ಆಗ್ತಿರೋದು ನನ್ನ ಎಕ್ಸ್ ಹೆಂಡತಿಯಿಂದ, ಅದಕ್ಕೆ ನನಗೆ ಸ್ವಲ್ಪ ತೊಂದರೆ ಆಗ್ತಿದೆ, ಅವಳ ಹೆಸರು ಕೇಳಿದ್ರೆ ಅವಳನ್ನ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತಿದೆ ಸರ್ ಅಂತ ಹೇಳಿ ಅಂದಾಗ, ಹೌದಾ ಆ ಥರ ತೊಂದರೆ ಏನಾಗಿದೆ ನಿಮಗೆ ಅಂತ ಆದಿ ಕೇಳಿದಾಗ, ಅದೊಂದು ದೊಡ್ಡ ಕತೆ ಸರ್, ಅದನ್ನೆಲ್ಲ ಹೇಳೋದಕ್ಕಾಗಲ್ಲ, ಈಗ ಆಗ್ತಿರೋ ಪ್ರಜಿ ಫಜೀತಿನೂ ಅವಳೇ ಕಾರಣ ಅಂತ ಹೇಳ್ತಾರೆ, ಅವಳನ್ನ ನೆನೆಸ್ಕೊಂಡ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ ಅಂತ ಹೇಳಿ ಹೇಳ್ತಾರೆ. ಓಕೆ ಓಕೆ ಕೂಲ್ ಕೂಲ್ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ತಾಂಡವ್ ಕೂಡ ಕೇಳ್ತಾ ಇರ್ತಾನೆ, ಅದು ಅದು ಅಲ್ಲ ಸರ್, ನೀವು ನಿಮ್ಮದೇನೋ ನಿಮ್ಮ ಬ್ರದರ್ ಮ್ಯಾರೇಜಲ್ಲಿ ಏನೋ ಲೇಡಿದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಲ್ಲ, ಅದೇನಾಯಿತು ಅಂತ ಹೇಳ್ಬಿಟ್ಟು ಕೇಳಿದಾಗ, ಓ ಅದಾ, ಅದೇನಿಲ್ಲ ಆರಾಮಾಗಿ ಸಾಲ್ವ್ ಆಯಿತು, ನಾನು ನಾನೇ ಸ್ವಲ್ಪ ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ, ಅವ್ರ ಬಗ್ಗೆ ಎಲ್ಲ ವಿಚಾರಿಸಿದ ಮೇಲಿಂದ ಅವ್ರ ನಾಲ್ಕೈದು ಜನ ಅವ್ರ ಬಗ್ಗೆ ಮಾತಾಡೋದ ಮೇಲಿಂದ ನನಗೆ ಗೊತ್ತಾಯಿತು ಅವ್ರು ತುಂಬ ಒಳ್ಳೆಯವರು ಅಂತ ಹೇಳ್ಬಿಟ್ಟು. ಇವತ್ತು ನನ್ನ ನನ್ನ ಡಿಸಿಷನ್ ಕೂಡ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಚೇಂಜ್ ಮಾಡ್ಕೊಂಡಿದ್ದು, ಬೇರೆಯವ್ರ ಮೇಲೆ ಒಪಿನಿಯನ್ ಇದ್ದಿದ್ದನ್ನ.
ನಾನು ತಿಳ್ಕೊಂಡಿರೋದು ತಪ್ಪು ಅಂತ ಹೇಳ್ಬಿಟ್ಟು ನನಗೆ ನಾನೇ ತ ಪಶ್ಚಾತ್ತಾಪ ಪಟ್ಟಿದ್ದೀನಿ, ಅವ್ರ ಹತ್ರ ನಾನು ಸಾರಿನೂ ಕೇಳಿದ್ದೀನಿ ಅಂತ ಆದಿ ಕೂಡ ಹೇಳ್ತಾ ಇರ್ತಾರೆ. ಇವಂತರೂ ಅವ್ರು ತುಂಬ ಒಳ್ಳೆ ಮನುಷ್ಯರು, ನಾನು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದು, ಎಲ್ಲಿ ನನ್ನ ಫ್ಯಾಮಿಲಿ ಆಸ್ತಿ ಅಂತಸ್ತನ್ನೆಲ್ಲ ಹೊಡಿಬೇಕು ಅಂತ ಹೇಳ್ಬಿಟ್ಟು ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಈ ಥರ ಥಿಂಕ್ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟು ನಾನು ತುಂಬ ತಪ್ಪಾಗಿ ತಿಳ್ಕೊಂಡು, ಬಟ್ ಅವ್ರು ತುಂಬ ಒಳ್ಳೆಯವರಿದ್ದಾರೆ, ನಾನು ಸಾರಿ ಕೇಳಿದ್ದೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ವಾವ್ ಸರ್ ಗ್ರೇಟ್ ಸರ್, ನೀವು ನೀವು ಇಂಥ ಸ್ಥಾನದಲ್ಲಿದ್ದು ನೀವಾಗೆ ಸಾರಿ ಕೇಳಿದ್ದೀರ ವಾವ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೌದು, ನಾವು ನಮ್ಮದೇ ತಪ್ಪು ಅಂತ ಅಂದಮೇಲೆ ನಾವು ಕೇಳಲೇಬೇಕಲ್ವಾ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಹೌದೌದು ಸರ್ ನೀವು ತುಂಬ ಗ್ರೇಟ್ ಅಂತ ಹೇಳ್ತಿರ್ತಾರೆ. ಸರಿ, ಹಾಗೆ ಈ ಕಡೆ ತಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಈಗ ನಾನೀಗ ಹೀಗೆ ಇನ್ನೊಂದು ಲೇಡಿ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ, ನೀವು ಕೂಡ ನಿಮ್ಮ ಹೆಂಡತಿ ಬಗ್ಗೆ ನೀವೇ ಏನಾದರೂ ತಪ್ಪಾಗಿ ತಿಳ್ಕೊಂಡಿರ್ಬೋದಲ್ಲ, ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ನೀವು ಒಂದು ಸಲ ಯೋಚನೆ ಮಾಡಿ, ನಿಮ್ಮ ತನನ ನೀವು ಬಿಟ್ಟು ಒಂದು ಸಲ ಯೋಚನೆ ಮಾಡಿ ನೋಡಿ, ಎಲ್ಲ ಸರಿ ಆಗ್ಬೋದಲ್ವಾ ಅಂತ ಹೇಳಿದಾಗ, ಸರ್ ಸಾರಿ ಸರ್, ಅವಳ ಬಗ್ಗೆ ಅಷ್ಟೊಂದೆಲ್ಲ ನೀವು ಮಾತಾಡೋದಕ್ಕೆ ಹೋಗ್ಬೇಡಿ, ಅವಳ ಬಗ್ಗೆ ಅವಳು ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ನಮ್ಮ ಅಪ್ಪ ಅಮ್ಮ ನನ್ನ ಮಕ್ಕಳು ಎಲ್ಲರೂ ನನ್ನಿಂದ ಕಿತ್ಕೊಂಡಿದ್ದಾಳೆ ಅಂಥವಳು ಅವಳು, ಅವಳಿಂದ ನನಗೆ ಏನೇನು ಯೂಸ್ ಇಲ್ಲ, ನನಗೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಅವನು ಕೂಡ ಫುಲ್ಲು ಟ್ರಿಗರ್ ಆಗ್ತಾರೆ. It's okay it's okay ಪರವಾಗಿಲ್ಲ, ನಿಮಗೆ ಆ ಥರ ಏನಾದರೂ ನನ್ನ ನನ್ನ ಒಪಿನಿಯನ್ ನಾನು ನಿಮಗೆ ಹೇಳಿದೆ, ನಿಮಗೆ ಆ ಥರ ಏನೂ ಅವ್ಳ ಬಗ್ಗೆ ಆ ಥರ ಒಪಿನಿಯನ್ ಇಲ್ಲ, ನಿಮಗೆ ಅವ್ಳ ಕಂಡ್ರೇ ಆಗಲ್ಲ ಅಂದರೆ it's okay ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಆದಿ ಕೂಡ ಹೇಳ್ತಾ ಇರ್ತಾನೆ. ಓಕೆ ಸರ್ ಆಯಿತು, ಟಾಪಿಕ್ ಇಲ್ಲಿಗೆ ಬಿಡೋಣ ಸರ್, ನಂದು ಈಗ ಪ್ರಾಜೆಕ್ಟ್ ಒಂದು ಇದೆಯಲ್ಲ, ಅದನ್ನು ಹೇಗೆ ಯಾವಾಗ ನೀವು ರಿವೀಲ್ ಮಾಡ್ತೀರಾ ಏನು ಮಾಡ್ತೀರಾ ಅಂತೆಲ್ಲ ಅವನು ಕೂಡ ವಿಚಾರಿಸ್ತಾ ಇರ್ಬೇಕಾದ್ರೆ ನಾನು ಎಲ್ಲನೂ ಕೂಡ ಮಾತಾಡ್ತಾ ಇದ್ದೀನಿ, ನೀವು ಕೂಡ ನಿಮ್ಮ ಮೇಲಲ್ಲಿ ಏನೇನು ಅಂದರೆ ನೀವೇನೇನು ಚೇಂಜಸ್ ಮಾಡಿದ್ರೆ ಅದನ್ನೆಲ್ಲ ನನ್ನ ಮೇಲ್ ಮುಖಾಂತರ ನನಗೆ ಕಳಿಸಿ ಅಂತ ಆದಿ ಕೂಡ ಹೇಳ್ತಾ ಇರ್ತಾನೆ. It's okay sir, ನಾನು ಎಲ್ಲನೂ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಅವನು ಒಪ್ಕೊಂಡಾಗ, ಸರ್ ಆದಷ್ಟು ಬೇಗ ಬೇಗ ರಿವೀಲ್ ಮಾಡಿ ನನಗೆ ಅಂತ ಹೇಳಿ ಓಪನಿಂಗ್ ಮಾಡಿಕೊಡಿ ಅಂತ ಹೇಳಿ ಈ ಕಡೆ ಆ ತಾಂಡವ್ ಹೇಳ್ತಿರ್ಬೇಕಾದ್ರೆ ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀನಿ, ನಾನು ಅದ್ರ ಬಗ್ಗೆನೇ ಕೆಲಸ ಮಾಡ್ತಾಯಿದ್ದೀನಿ, ಆದಷ್ಟು ಬೇಗ ನಾನು ನಿಮಗೆ ಕಂಪ್ನಿನ ಓಪನ್ ಮಾಡಿಕೊಡ್ತೀನಿ, ನೀವು ಅದೇನೇ ಪ್ರಾ ಏನು ಮೀನ್ಸ್ ಏನೇನು ಚೇಂಜಸ್ ಮಾಡಿದರೆ ಅದನ್ನೆಲ್ಲ ನಂಗೆ ಮೇಲ್ ಮುಖಾಂತರ ಕೊಡಿ, ನಾನು ಚೆಕ್ ಮಾಡಿಸಿ ನಿಮಗೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಓಕೆ it's okay sir, ನಾನು ಎಲ್ಲನೂ ನಿಮ್ಗೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಆ ತಾಂಡವ ಹೇಳಿದಾಗ, ಸರಿ ಓಕೆ ನಿಮಗೆ ಏನಾದರೂ ಅರ್ಜೆಂಟಾಗಿ ಏನಾದರೂ ಕೆಲಸ ಇತ್ತು ಏನಾದರೂ ಮಾಡಬೇಕಂತಂದರೆ ನೀವು ಏನು ಅಂದ್ಕೊಳ್ಳೋದೇನು, ನೀವು ಆರಾಮಾಗಿ ನನಗೆ ಕಾಲ್ ಮಾಡಿ, ನಾನು ಕೂಡ ಕಾಲ್ ರಿಸೀವ್ ಮಾಡಿ ಎಲ್ಲನೂ ಹೇಳ್ತೀನಿ ಅಂತ ಹೇಳಿ ಆದಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯನೂ ಕೂಡ ಕ್ಯಾಂಟೀನಿಂದ ಸೊ ಎಲ್ಲನೂ ಫುಡ್ ಡೆಲಿವರಿ ಮಾಡಿಬಿಟ್ಟು ಅವಳು ಕೂಡ ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವಳು ಕೂಡ ಯೋಚನೆ ಮಾಡ್ತಿದ್ದಳು, ಅಯ್ಯೋ ಅರ್ಜೆಂಟ್ ಅರ್ಜೆಂಟಲ್ಲಿ ಮನೆಯಿಂದ ಬರಬೇಕಾದ್ರೆ ಮಾವಂಗೆ ನಾನು ತಿಂಡಿನ ಬಡಿಸ್ಲಿಲ್ಲ, ಒಂದು ಸಲ ಫೋನ್ ಮಾಡಿ ಕೇಳ್ತೀನಿ ತಿಂಡಿ ಬಡಿಸೋದು ತಿಂಡಿ ಮಾಡಿದ್ರೆ ಏನು ಅಂತ ಹೇಳ್ಬಿಟ್ಟು ಅವಳು ಕೂಡ ಅಂದ್ಕೊತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಅವ್ರ ಅತ್ತೆಗೂ ಕೂಡ ಕಾಲ್ ಮಾಡ್ತಾಳೆ. ಅವ್ರ ಅತ್ತೆ ಮಾವ ಇಬ್ಬರೂ ಕೂಡ ತಿನ್ ತಿಂಡಿ ತಿಂತಿರ್ಬೇಕಾದ್ರೆ ಅತ್ತೆಗೆ ಫೋನ್ ಮಾಡಿ ಕೇಳೋಣ ಅಂದ್ಬಿಟ್ಟು ಫೋನ್ ಕೂಡ ಮಾಡ್ತಾಳೆ. ಆ ಬಗ್ಗೆ ಏನು ಅಂತ ಫೋನ್ ಮಾಡಿದ್ದು ಅಂತ ಹೇಳ್ಬಿಟ್ಟು ಈ ಕಡೆ ಕುಸುಮ ಕಾಲ್ ರಿಸೀವ್ ಮಾಡಿದಾಗ, ಅಯ್ಯೋ ಅತ್ತೆ ಮಾವ ಊಟ ಮಾಡಿ ತಿಂಡಿ ಮಾಡಿದ್ರು, ನಾನು ಅರ್ಜೆಂಟಲ್ಲಿ ಮನೆಯಿಂದ ಬರಬೇಕಾದ್ರೆ ಅವರಿಗೆ ತಿಂಡಿ ಮಾಡದೆ ಬಡ್ಸೋದೆ ಮರ್ತೋಗ್ಬಿಟ್ಟೆ ಅಂತ ಹೇಳ್ತಾ, ಅಯ್ಯೋ ನೀನು ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡ್ಬೇಡ, ಅವ್ರು ಆರಾಮಾಗಿ ತಿಂಡಿ ಮಾಡ್ತಾಯಿದ್ದಾರೆ, ಹಾಂ ನೀನು ಹೋಗಿದ್ದ ಕೆಲಸ ಏನಾಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಕುಸುಮ ಕೇಳ್ತಿರ್ಬೇಕಾದ್ರೆ, ಹ್ಞೂ ಅತ್ತೆ ನಾನು ಹೋಗಿದ್ದ ಕೆಲಸ ಎಲ್ಲ ಆಯಿತು, ನನ್ನ ಊಟನೂ ಡೆಲಿವರಿ ಎಲ್ಲ ಕೊಟ್ಬಿಟ್ಟು ಬರ್ತಾಯಿದ್ದೀನಿ ಅಂತ ಹೇಳಿ ಅಂತಾಳೆ. ಹೌದಾ ದುಡ್ಡು ಇಸ್ಕೊಂಡೆ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹ್ಞೂ ಅತ್ತೆ ದುಡ್ಡು ಇಸ್ಕೊಂಡಿದ್ದೀನಿ ನಾನು ಅಂತ ಹೇಳಿ ಅಂತಿರ್ತಾಳೆ. ಹಾಂ.
ಈ ಕಡೆಯಿಂದ ಟಿಫನ್ ಬಾಕ್ಸ್ ಕೊಟ್ಟರೆ ಆ ಕಡೆಯಿಂದ ದುಡ್ಡು ಇಸ್ಕೋಬೇಕು ಆಯಿತಾ, ಯಾವುದೇ ಕಾರಣಕ್ಕೂ ನೋಡು ಲಾಸ್ಟ್ ಟೈಮ್ ಆದಂಗೆ ನೀನು ಮತ್ತೆ ಇನ್ನೊಂದು ಸಲ ಆ ಥರ ಮೋಸ ಹೋಗೋದಕ್ಕೆ ಹೋಗಬೇಡ ಆಯಿತಾ, ಅದಕ್ಕೋಸ್ಕರ ನಾನು ನಿನ್ಗೆ ಹೇಳ್ತಿರೋದು, ನೀನು ಒಳ್ಳೇದಕ್ಕೆ ಆಯಿತಾ, ನಾನು ರೂಲ್ಸ್ ಫಾಲೋ ಮಾಡ್ತಿದ್ದಿಲ್ಲ, ವೆರಿ ಗುಡ್ ಗರ್ಲ್ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಕುಸುಮ ಕೂಡ ತಮಾಷೆ ಮಾಡ್ತಾ ಇರ್ತಾರೆ. ಹಾಂ ಸರಿ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿಬಿಟ್ಟ, ನೀನು ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬಾ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಅತ್ತೆ, ಅದೇ ಮಾವ ಎಲ್ಲ ತಿಂಡಿ ತಿಂದಿದ್ದಾರೆ ಅಲ್ವಾ ಅಂತ ಕೇಳಿದಾಗ ನೀನು ಯೋಚನೆ ಮಾಡ್ಬಿಡ ಅತ್ತ, ಮಾವ ಆಲ್ರೆಡಿ ತಿಂಡಿ ತಿಂದಿದ್ದಾರೆ ಅಂತೇಳಿ ಅಂದಾಗ ಹ್ಞೂ ಆಯಿತು ಅತ್ತೆ ಅಂತೇಳಿ ಅಂತ ಇರ್ತಾಳೆ. ಆಮೇಲಿಂದ ಈ ಕಡೆ ಅಷ್ಟರಲ್ಲಿ ಅವ್ರ ಮಾವನು ಕೂಡ ಫೋನ್ ತೊಗೊಂಡ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಯಾಕೆ ಬಗ್ಗೆ ಇಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಿದ್ಯಾ, ನೀನು ಮದುವೆ ಮಾಡಿದ್ದೆ ನಿನ್ನೆ ತಾನೇ, ಇವತ್ತೊಂದಿನ ರೆಸ್ಟ್ ಮಾಡಿಬಿಟ್ಟು ನಾಳೆಯಿಂದ ಹೋಗ್ಬೋದಿತ್ತಲ್ವಾ ಅಂತ ಕೇಳಿದಾಗ, ಅಯ್ಯೋ ಮಾವ ನನಗೇನಾದರೂ ಸುಸ್ತಾಗಿದೆ ತಾನೇ ನಾನು ರೆಸ್ಟ್ ಮಾಡೋಕ್ಕೆ, ನಾನು ಆರಾಮಾಗಿದ್ದೀನಿ, ನನಗೆ ಆ ಥರ ಏನೂ ತೊಂದರೆ ಇಲ್ಲ, ಅದಕ್ಕೋಸ್ಕರ ಇನ್ನೂ ನಾನು ಪೂಜನ್ ಮದುವೆ ಮಾಡಿದಾಗ್ಲಿಂದ ನನಗೆ ತುಂಬ ಎನರ್ಜಿ ಬಂದುಬಿಟ್ಟಿದೆ, ಜಾಸ್ತಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಮತ್ತೆ ಮಾಡ್ತಿದ್ದೀನಿ, ಅದ್ರಲ್ಲಿ ಏನು ತೊಂದರೆ ಇಲ್ಲ, ನೀವು ಆರಾಮಾಗಿದ್ರೆ. ಹಾಂ ನೀವು ತಿಂಡಿ ತಿಂದ್ರಿ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹ್ಞೂ ನಮ್ಮ ನಾನು ತಿಂಡಿ ತಿಂತಾ ಇದ್ದೀನಿ ಆಲ್ರೆಡಿ ಅಂತ ಹೇಳಿದಾಗ ಸರಿ ಆಯಿತು ಮಾತ್ರೆ ತೊಗೊಳೋದನ್ನ ಮರಿಬೇಡಿ, ಯಾಕಂದರೆ ನೀವು ನಿನ್ನೆ ಮಾತ್ರೆ ತೊಗೊಂಡಿಲ್ಲ, ಸ್ಕಿಪ್ ಮಾಡಿದ್ದೀರಾ ಅಂತ ಹೇಳಿದಾಗ ಈ ಕಡೆ ಕುಸುಮ ಕೂಡ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ ಅವರಮ್ಮ ಗಂಡನೂ ಕೂಡ. ಅಯ್ಯೋ ನೀನೇನಮ್ಮ ಲೌಡ್ ಸ್ಪೀಕರಲ್ಲಿ ಇಟ್ಕೊಂಡು ಇದನ್ನೆಲ್ಲ ಹೇಳ್ತಿದ್ದೆ, ನೀನು ಮತ್ತೆ ನನ್ನ ಬಿಡ್ತಾಳ ಹೇಳು ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ತಿ ಹೇಳ್ತಿ ಹೇಳ್ತಾ ಇರ್ತಾನೆ ಅವನೂ ಕೂಡ. ಅಯ್ಯೋ ಮಾವ ನನಗೆ ಮರ್ತೋಗ್ಬಿಟ್ಟೆ, ನನಗೆ ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ನೀನು ಹೇಳಿದ ಒಳ್ಳೆ ಕೆಲಸ ಮಾಡಿದ್ಯಾ ಭಾಗ್ಯ ಬಿಡು, ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ನೋಡು ಅವ್ರು ಟ್ಯಾಬ್ಲೆಟ್ ತೊಗೊಂಡಿದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾ, ಇವಾಗ ನೋಡು ಇವತ್ತು ಅವರಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾ ಇರ್ತಾಳೆ. ಅದಕ್ಕೆ ನೋಡು ನೀನಂತೂ ಸೊಸೆ ಪಡೆದಿಗೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ, ಮನೆ ಕಡೆಯೂ ನೋಡ್ತೀಯ, ಆಚೆ ಕೆಲಸ ನೋಡ್ತೀಯ, ಜವಾಬ್ದಾರಿ ತೊಗೊತೀಯ, ಅದು ಹೇಳ್ದಕ್ಕೆ ಅದು ಅಲ್ಲದೆ ತಂಗಿ ಮದುವೆ ಬೇರೆ ಮಾಡಿದ್ಯಾ, ಇಂಥ ಸೊಸೆ ಪಡೆದಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಹೇಳು ಅಲ್ವಾ ಅಂತ ಹೇಳಿದಾಗ ಅಯ್ಯೋ ಮಾವ ಅದೆಲ್ಲ ಏನಿಲ್ಲ, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿದಾಗ ಸರಿ ಆಯಿತು ಭಾಗ್ಯ, ನೀನು ಇವ್ರು ಮಾತಾಡ್ತಾನೆ ಇರ್ತಾರೆ, ನೀನು ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನೀನು ಆರಾಮಾಗಿ ಹೋಗಿ ಬಾ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ನಾನು ಸ್ವಲ್ಪ ಕ್ಯಾಂಟೀನ್ಗೆ ಡೈರೆಕ್ಟಾಗಿ ಹೋಗ್ತೀನಿ, ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಡೈರೆಕ್ಟಾಗಿ ಕ್ಯಾಂಟೀನ್ಗೆ ಬಂದುಬಿಡಿ ಆಯಿತಾ ಅಂತ ಹೇಳಿ ಅಂದಿರ್ತಾಳೆ. ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಅಂದಾಗ ಸರಿ ಅಂತ ಹೇಳ್ಬಿಟ್ಟು ಕಾರು ಕಾರು ಓಡಿಸ್ಕೊಂಡು ಅವಳು ಕೂಡ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಅಲ್ಲ ಅಷ್ಟರಲ್ಲಿ ಈ ಕಡೆ ಪೂಜೆನ ಮೀನಾಕ್ಷಿ ಕೂಡ ಕರ್ಕೊಂಡು ಬಂದುಬಿಟ್ಟು, ನೋಡು ಪೂಜೆ, ನೀನು ಶಾಸ್ತ್ರ ಶಾಸ್ತ್ರ ಮಾಡಬೇಕಾಗಲ್ವಾ, ಅದಕ್ಕೋಸ್ಕರ ನೀನು ಮತ್ತೆ ಮಡಿ ಆಗಬೇಕು, ಹಂಗಂದ್ರೆ ನೀನು ಮತ್ತೆ ಶಾಸ್ತ್ರ ಮಾಡಬೇಕು ಅಂದರೆ ನೀನು ತಣ್ಣೀರಲ್ಲೇ ಸ್ನಾನ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಅತ್ತೆ ನಾನು ಆಲ್ರೆಡಿ ಬೆಳಗ್ಗೆನೇ ಸ್ನಾನ ಮಾಡಿದ್ದೀನಿ, ಸ್ನಾನ ಮಾಡಿ ಮನೆ ಮುಂದೆ ರಂಗೋಲಿ ಎಲ್ಲ ಬಿಟ್ಟು ಪೂಜೆನೂ ಮಾಡಿದ್ದೀನಿ, ತುಳಸಿ ಕಟ್ಟೆಗೆಲ್ಲನೂ ಹೂವನ್ನು ಇಟ್ಟು ಪೂಜೆ ಮಾಡಿದ್ದೀನಿ ಅಂತ ಅಂದಾಗ ಅದು ನೀನು ಸ್ನಾನ ಮಾಡಿದ್ದೆ ನಿಜ, ಅದೇ ನೀನು ಬಿಸಿನೀರಲ್ಲಿ ಮಾಡಿದ್ಯಾ, ಅದನ್ನು ನೀನು ಶಾಸ್ತ್ರ ಮಾಡಬೇಕಂದ್ರೆ ಫುಲ್ಲು ನೀನು ತಣ್ಣೀರಲ್ಲೇ ಸ್ನಾನ ಮಾಡಿನೇ ತೃಪ್ತಿ ಆಗೋದು, ಅದು ಕಂಪ್ಲೀಟ್ ಆಗೋದು ಶಾಸ್ತ್ರ, ಅದಕ್ಕೋಸ್ಕರ ನೀನು ತಣ್ಣೀರಲ್ಲೇ ಮಾಡು ಅಂತ ಹೇಳಿ ಹೇಳ್ತಿರ್ತಾರೆ. ಅಲ್ಲ ಇದು ಯಾವ ಥರ ಶಾಸ್ತ್ರ ಅಂತ ತಣ್ಣೀರಲ್ಲಿ ಮಾಡೋದು, ಇದು ತಣ್ಣೀರಲ್ಲಿ ಮಾಡಲೇಬೇಕಾ ಇದು ಅಂತ ಕೇಳಿದಾಗ ನೋಡು ಪ್ರಶ್ನೆ ಮಾಡಬಾರ್ದು, ಇದು ನಮ್ಮನೆ ರೂಲ್ಸ್ ಆಯಿತಾ, ನೀನು ತಣ್ಣೀರಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳಿದಾಗ ಇಲ್ಲ ನನಗೆ ಆ ಥರ ಈ ಥರ ಶಾಸ್ತ್ರ ಎಲ್ಲೂ ಕೂಡ ಹೇಳಿಲ್ಲ, ನನ್ನ ಅತ್ತೆನೂ ಕೂಡ ನಮ್ಮ ನಮ್ಮ ಅಕ್ಕಂಗೆ ಮಾಡಿಸಿರ್ಲಿಲ್ಲ, ನಮ್ಮ ಅಕ್ಕನೂ ಕೂಡ ನನಗೆ ಈ ಥರ ಶಾಸ್ತ್ರ ಇದೆ ಅಂತಲೂ ಕೂಡ ಹೇಳಿರಲಿಲ್ಲ, ಇದೊಂಥರ ಡಿಫ್ರೆಂಟಾಗಿದೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು ಪೂಜೆ ಕೂಡ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಕನಿಕ ಕೂಡ ಬರ್ತಾರೆ. ನೋಡು ಅತ್ತೆ ಏನು ಹೇಳ್ತಾರೆ ಅದನ್ನಷ್ಟೇ ಮಾಡುತ್ತೆ, ಹೆಚ್ಚು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗ್ಬೇಡ ನೀನು ಅಂತ ಹೇಳಿ ಕನಿಕ ಹೇಳಿದಾಗ ಇಲ್ಲ ಪೂಜೆ ಕನಿಕ ನಾನು ಇರೋದನ್ನೇ ಹೇಳಿದೆ ಅಷ್ಟೇ ಅಂತ ಹೇಳಿ ಅವಳು ಪೂಜೆ ಹೇಳ್ತಿರ್ಬೇಕಾದ್ರೆ ಇವಾಗೇನು ನೀನು ಮಾತಾಡ್ಕೊಂಡು ನಿಂತ್ಕೊತೀಯ ಅಥವಾ ನೀನೇನಾದರೂ ಸ್ನಾನ ಮಾಡ್ತೀಯ ಹೇಳು ಅಂತ ಹೇಳಿ ಅಂತ ಇರ್ತಾಳೆ.
ಸರಿ ಅಂತ ಹೇಳ್ಬಿಟ್ಟು ಕನ್ನಿಕಾ ಕೂಡ ಅವಳು ಮಾಡಲ್ಲ ಅಂತ ಗೊತ್ತಾದ ಮೇಲಿಂದ ಅವಳೇ ಎದುರುಗಡೆ ಇರೋ ಬಕೆಟ್ನ ತೊಗೊಂಡು ಬಂದುಬಿಟ್ಟು ಪೂಜೆ ಮೇಲೆ ಸುರಿದು ಬಿಡ್ತಾಳೆ ತಣ್ಣೀರನ್ನೆಲ್ಲನೂ ಪೂರ್ತಿ. ತಣ್ಣೀರನ್ನೆಲ್ಲ ಸುರಿತಾ ಇರಬೇಕಾದ್ರೆ ಈ ಕಡೆ ಅದೇ ಟೈಮ್ಗೆ ಏನಿದು ಪ ಕನಿಕಾ ಈ ಥರ ಮಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಪೂಜೆ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಕಿಶನ್ ಬರ್ತಾನೆ. ಕನಿಕಾ ಏನಾಗಿದೆ ನಿನಗೆ, ಆ ಥರ ಎಲ್ಲ ಮಾಡ್ತಿದ್ಯಲ್ಲ ನೀನು ಅಂತ ಅಂದಾಗ, ಸ್ವಲ್ಪ ಏನತ್ತೆ ಇದು ಈ ಥರ ಎಲ್ಲ ಶಾಸ್ತ್ರ ಎಲ್ಲ ಮಾಡಿಸ್ತಿದ್ದೀರಾ ನೀವು ಅಂತ ಕೇಳಿದಾಗ, ಕನಿಕಾ ಏನಾಗಿದೆ, ಸ್ವಲ್ಪ ನೀವು ಮೆತ್ತಗೆ ಒಯ್ಬೇಕು ತಾನೇ, ಮೆತ್ತಗೆ ನೀರು ಹಾಕಬೇಕು ತಾನೇ ಅಂತ ಅಂದಾಗ, ಸರಿ ಆಯಿತು ಅತ್ತೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಬಕೆಟಲ್ಲಿರೋ ಜಗ್ನ ತೊಗೊಂಡು ಬಂದು ಅವಳು ಕೂಡ ಪೂಜೆ ಮೇಲೆ ನೀರು ಹಾಕ್ತಾನೆ ಇರ್ತಾಳೆ. ಅವಳಿಗೆ ತಣ್ಣ ಥಂಡಿ ಆಗ್ತಿದೆ, ಅವಳಿಗೆ ಅವಳಿಗೆ ನಡುಗ್ತಿದ್ದಾಳೆ, ಯಾಕೆ ಈ ಥರ ಪದೇ ಪದೇ ಅವಳ ಮೇಲೆ ನೀರು ಹಾಕ್ತಿದ್ಯಾ ಬಿಡು ಅಂತ ಹೇಳಿ ಅಂದಾಗ, ಏನತ್ತೆ ಇದೆಲ್ಲ ಈ ಥರ ಎಲ್ಲ ಮಾಡಿಸ್ತಿದ್ದೀರಾ ಅಂತ ಅಂದಾಗ, ಇದೆಲ್ಲ ಶಾಸ್ತ್ರ ಕಿಶನ್ ನಿಂಗೆ ಅಷ್ಟು ಗೊತ್ತಾಗಲ್ಲ, ಇದು ಹೆಣ್ಮಕ್ಳು ವಿಷಯ, ನೀನು ಯಾಕೆ ಮಧ್ಯದಲ್ಲಿ ಬರ್ತೀಯ, ಸುಮ್ಮನೆ ಹೋಗು ಅಂತ ಹೇಳಿ ಅಂತ ಇರ್ತಾಳೆ ವಿಶಾಲಾಕ್ಷಿನೂ ಕೂಡ. ಈ ಕಡೆ ಇಲ್ಲ ನಾನು ಪೂಜನ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಗ, ನೋಡು ಕಿಶನ್ ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ನಾವು ಶಾಸ್ತ್ರ ಮಾಡಿಸ್ಬಿಟ್ಟು ಕಳಿಸ್ತೀನಿ ಹೋಗು ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಸರಿ ಅಂತ ಕಿಶನ್ ಕೂಡ ಅಲ್ಲಿ ಅಲ್ಲೇ ಇರಬೇಕಾದ್ರೆ ಈ ಕಡೆ ತುಂಬ ನಡುಗ್ತಾ ಇರ್ತಾಳೆ ಪೂಜೆನೂ ಕೂಡ. ಯಾರು ಮದುವೆ ಆಗದಿರೋ ಥರ ಇವನೊಬ್ಬನೇ ಮದುವೆ ಆಗಿದ್ದಾನೆ ಪ್ರಪಂಚದಲ್ಲಿ ಅನ್ನೋ ಥರ ಹಾಡ್ತಿದ್ದಾನೆ. ಏ ಹೋಗೋ ಸುಮ್ಮನೆ ಬರ್ತಾಳೆ ಅವಳು, ಹೋಗೋ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಮೀ ಕನಿಕಾ ಹೇಳಿದಾಗ, ಕನಿಕಾ ನೀನು ಜಾಸ್ತಿ ಮಾತಾಯಿತು ಅಂತ ಹೇಳಿದಾಗ, ಕಿಶನ್ ಸುಮ್ಮನೆ ಇರೋ, ಕನಿಕಾ ನೀನು ಸುಮ್ಮನೆ ಇರು, ನೀನು ಹೋಗೋ ಕಿಶನ್ ಕಳಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಕಿಶನ್ನ ಹೆಂಗಾದ್ರೂ ಮಾಡಿ ಕಳಿಸ್ಬಿಡ್ತಾರೆ. ಈ ಕಡೆ ಪೂಜಾ ತು ಪೂಜಾ ತುಂಬ ನಡುಗ್ತಿರೋದು ನೋಡ್ಬಿಟ್ಟು ಆಯಿತು ನೀನು ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಸೀರೆ ಬದಲಾಯಿಸ್ಕೊಂಡು ಬೇಗ ಬಾ ಅಂತ ಹೇಳ್ಬಿಟ್ಟು ಈ ಕಡೆ ಕಳಿಸ್ತಾಳೆ. ಈಗ ಈ ಕಡೆ ಮೀನಾಕ್ಷಿಗೆ ತುಂಬ ಖುಷಿ ಆಗ್ತಿರುತ್ತೆ, ಈ ಕಡೆ ನಾನು ಹೇಳಿದ ಕೆಲಸ ಎಲ್ಲ ಇವ್ಳು ಮಾಡ್ತಿದ್ದಾಳೆ ಅಲ್ವಾ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಈ ಕಡೆ ಬಾಗಿ ಗಾಡಿ ಓಡಿಸ್ತಿ ಕಾರ್ ಓಡಿಸ್ತಿರ್ಬೇಕಾದ್ರೆ ಸಡನ್ನಾಗಿ ಟಯರು ಪಂಚರ್ ಆಗಿಬಿಡುತ್ತೆ. ಅಯ್ಯೋ ಟಯರ್ ಬೇರೆ ಪಂಚರ್ ಆಗಿಬಿಡುತ್ತೆ, ಇದರಲ್ಲಿ ಯಾ ಇಲ್ಲೆಲ್ಲೂ ಬೇರೆ ಗಾ ಏನೂ ಅಂಗಡಿ ಬೇರೆ ಕಾಣ್ತಿಲ್ಲ, ಏನು ಮಾಡೋದು ಅಂದಾಗ ಅಲ್ಲಿ ಯಾರೋ ಒಬ್ಬರು ನಡ್ಕೊಂಡು ಬರ್ತಾ ಇರ್ತಾರೆ. ಅವರು ನೋಡಿಬಿಟ್ಟು ಇವ್ರನ್ನ ಕೇಳಿದ್ರು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಕೇಳಿದಾಗ, ಅಣ್ಣ ಇಲ್ಲಿ ಎಲ್ಲಾದರೂ ಏನಾದರೂ ಗಾಡಿ ಕ ಪಂಚರ್ ಗಾಡಿ ಕಾರು ಪಂಚರ್ ಆಗಿಬಿಟ್ಟಿದೆ, ಇಲ್ಲಿ ಏನಾದರೂ ಅಂಗಡಿ ಇದೆಯಾ ಅಂತ ಕೇಳಿದಾಗ, ಇಲ್ಲ ಅಮ್ಮ ಇಲ್ಲಿ ಯಾವುದೂ ಅಂಗಡಿ ಇಲ್ಲ, ಅಷ್ಟು ದೂರ ಹೋದ್ಮೇಲೆ ಒಂದೇ ಒಂದು ಅಂಗಡಿ ಸಿಗೋದು ನೋಡು, ಅಲ್ಲಿ ಹೋಗೋದಿದ್ರೆ ಹೋಗ್ತೇನೋ ಅಂತ, ಆದರೆ ತುಂಬ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೋ ಹೌದಾ ಸರಿ thanks ಅಂತ ಹೇಳ್ಬಿಟ್ಟು ಕಳಿಸಿದಾಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಅಂದಮೇಲಿಂದ ಅಷ್ಟರಲ್ಲಿ ಬೆಳಗ್ಗೆ ಅವ್ರ ಮಗಳು ಕೂಡ ಫೋನಲ್ಲಿ ಎಲ್ಲನೂ ನೋಡ್ಬೋದು, ಎಲ್ಲನೂ ಗೊತ್ತಾಗುತ್ತೆ ಅಂದಿರೋದ್ರಿಂದ ಅವಳಿಗೆ ಗೊತ್ತಾಗುತ್ತೆ. ಸರಿ ಆಯಿತು ಯೂಟ್ಯೂಬಲ್ಲಿ ನೋಡ್ಕೊಂಡು ಅವಳಿಗೆ ಹೇಗೆ ಗಾಡಿ ಪಂಚರ್ ಮಾಡಿ ರೆಡಿ ಮಾಡೋದು ಅಂತ ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅವಳು ಕೂಡ ಫೋನ್ ನೋಡ್ಕೊಂಡು ನೋಡ್ತಾ ಇರ್ತಾಳೆ. ಅಲ್ಲಿ ಕೂಡ ವೀಡಿಯೋದಲ್ಲಿ ಒಬ್ಬೊಬ್ಬರು ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇರ್ತಾರೆ, ಪಂಚರ್ ಗಾಡಿನ ಹೇಗೆ ನಾವು ರಿಪೇರಿ ಮಾಡ್ಕೋಬೇಕು, ಅದಕ್ಕೆ ಪಂಚರ್ ಬೇರೆ ಥರ ಹೇಗೆ ಬದಲಾಯಿಸಬೇಕು, ಸ್ಟ್ರಿಪ್ನಿ ಎಲ್ಲ ಇಟ್ಕೊಂಡು ಅಂತ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಪ್ರೊಸೀಜರು ಈ ಕಡೆ ಭಾಗ್ಯನೂ ಕೂಡ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಅವಳು ಕೂಡ ಪ್ರತಿಯೊಂದನ್ನು ಡಿಕ್ಕಿ ತೆಗೆದ್ಬಿಟ್ಟು ಅದರಿಂದ ಟೈಯರ್ ತೆಗೆದು ಅದನ್ನು ಮೆಟೀರಿಯಲ್ಸ್ ಎಲ್ಲ ತೆಗೆದು ಅವಳು ಕೂಡ ಸ ಎಲ್ಲನೂ ಕೂಡ ತೆಗೆದ್ಬಿಟ್ಟು ಅವಳು ಕೂಡ ಎಲ್ಲನೂ ರೆಡಿ ಮಾಡ್ಕೊತ ಇದ್ದಾಳೆ. ಪ್ರತಿಯೊಂದನ್ನು ವೀಡಿಯೋ ನೋಡ್ಕೊಂಡು ಅವಳು ಕೂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವ್ರು ಏನೇನು ಹೇಳ್ತಾರೆ ಪ್ರತಿಯೊಂದನ್ನು ಕೂಡ ಒಂದು ಬಿಡ್ದೇ ಅವಳು ಕೂಡ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಪಾಪ ಅವಳೊಬ್ಬಳೇ ಕಷ್ಟಪಟ್ಟು ಎಲ್ಲನೂ ಕೂಡ ಮಾಡ್ತಿದ್ದಾಳೆ. ಯಾರು ಕೂಡ ಅವಳಿಗೆ ಒಬ್ಬರು ಕೂಡ ಬರಲ್ಲ, ಅವಳು ಕೂಡ ಯಾರಿಗೂ ಒಬ್ರಿಗೂ ಕೂಡ ವೇಟ್ ಮಾಡ್ದೇ ಅವಳು ಕೂಡ ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ ಈ ಕಡೆ ಕೆಲಸನೂ ಕೂಡ.
ಹೈವೇಲಿ ನಿಂತ್ಕೊಂಡು ಈ ಕಡೆ ಕಾರ್ ಕಾರ್ ಪಂಚರ್ ಆಗಿರೋದನ್ನ ರೆಡಿ ಮಾಡ್ತಿರೋದನ್ನ ನೋಡ್ತಾ ಇರ್ತಾನೆ. ಈ ಕಡೆ ಆದಿತ್ಯ ಕೂಡ ಅದೇ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದು ಭಾಗ್ಯ ಅವರಲ್ವ, ಯಾಕೆ ಇಲ್ಲಿ ನಿಂತಿದ್ದಾರೆ, ಹೋ ಕಾರ್ ಏನಾದರೂ ಪಂಚರ್ ಆಗಿದೆಯಲ್ಲ, ಯಾಕೆ ಇವ್ರು ಇಲ್ಲಿ ನಿಂತಿದ್ದಾರೆ, ಏನಾದರೂ ಹೆಲ್ಪ್ ಮಾಡೋಣವಾ ಅಂತ ಹೇಳಿ ಅವನು ಕೂಡ ಅಂದ್ಕೊತಾ ಇರ್ತಾನೆ. ಸರಿ ಆಯಿತು, ಕಾರ್ನ ಸೈಡಿಗೆ ಹಾಕ್ಬಿಟ್ಟು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ, ಯಾಕೆ ಇವರು ಒಬ್ಬರೇ ನಿಂತ್ಕೊಂಡು ಏನಾದರೂ ಕೆಲಸದ ಮೇಲೆ ಏನಾದರೂ ಅರ್ಜೆಂಟಿಗೆ ಹೋಗ್ತಿದ್ರಾ, ಏನು ಮಾಡೋದು, ಸರಿ ಆಯಿತು ಹೆಲ್ಪ್ ಮಾಡೋಣ ಏನಾದರೂ ಇರಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗ್ತಾನೆ ಅವನು ಕೂಡ. ಅಷ್ಟರಲ್ಲಿ ಈ ಕಡೆ ಪೂಜೆ ಕೂಡ ರೆಡಿಯಾಗಿ ಬಂದಮೇಲಿಂದ ಮೀನಾಕ್ಷಿ ಕೂಡ ಆಯಿತಾ ಎಲ್ಲ ಇಷ್ಟೊತ್ತಿಗೆ ಇಷ್ಟೊತ್ತಂಗೆ ಏನು ಏನು ಮಾಡ್ತಿದ್ದೆ ಪೂಜೆ, ಬೇಗ ರೆಡಿಯಾಗಿ ಬರಬೇಕಲ್ಲ, ತುಂಬ ಶಾಸ್ತ್ರಗಳಿದೆ ಅಂತ ಹೇಳಿ ಅಂತ ಇರ್ತಾರೆ. ಆದರೆ ಸರಿ ಆಯಿತು ಅತ್ತೆ ಬರ್ತೀನಿ ಬೇಗ, ಏನು ಮಾಡ್ಬೇಕು ಹೇಳಿ ಅಂತಂದಾಗ ಏನಿಲ್ಲ, ಫಸ್ಟು ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡು, ಅಡುಗೆ ಮನೇಲಿ ಕ್ಲೀನ್ ಮಾಡಬೇಕು ಫಸ್ಟ್ ಆಯಿತಾ, ಏನೇ ಆದ್ರೂ ಫಸ್ಟ್ ಅಡುಗೆ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂತ ಅಂದಾಗ, ಇಲ್ಲ ಅತ್ತೆ ಫಸ್ಟು ಎಲ್ಲ ಅಡುಗೆ ಆಗಿಬಿಡಲಿ ಆಮೇಲೆ ನಾನು ಒಟ್ಟಿಗೆ ಕ್ಲೀನ್ ಮಾಡ್ತೀನಿ ಅಂತ ಅಂದಾಗ, ಫಸ್ಟು ನಾನು ಹೇಳಿದ್ ಕೇಳು ಪೂಜೆ, ಫಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಆಯಿತಾ ಅಂತ ಹೇಳಿದಾಗ, ಹೌದಾ ಸರಿ ಸರಿ ಆಯಿತು ಅಂತ ಹೇಳಿ ಅಂತಾಳೆ. ಫಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊ, ಅದಾದಮೇಲಿಂದ ತಿಂಡಿ ಮಾಡು, ತಿಂಡಿ ಎಲ್ರಿಗೂ ಮಾಡು, ಅದಾದಮೇಲಿಂದ ಒಂದು ಏನೋ ಉಪವಾಸ ಇಟ್ಕೊಂಡಿರ್ತೀಯಲ್ಲ ಅದಕ್ಕೋಸ್ಕರ ಒಂದು ಸ್ವೀಟ್ ಮಾಡಿ ನೈವೇದ್ಯ ಮಾಡು ಫಸ್ಟು ದೇವರಿಗೆ, ಅದಾದಮೇಲಿಂದ ಮನೆಯವ್ರಿಗೆಲ್ಲರಿಗೂ ಸ್ವೀ ಅಡುಗೆ ಮಾಡು ಅಂದರೆ ತಿಂಡಿ ಮಾಡು ಆಯಿತಾ ಅಂತ ಹೇಳಿ ಹೇಳ್ತಾರೆ. ಫಸ್ಟು ಏನು ಹೇಳು, ಫಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಆಯಿತಾ ಅಂತ ಹೇಳಿದಾಗ ಸರಿ ಆಯಿತು ಅತ್ತೆ ಅಂತ ಹೇಳ್ತಾಳೆ. ಅಲ್ಲ ಅಡುಗೆ ಮನೆ ಫಸ್ಟ್ ಕ್ಲೀನ್ ಮಾಡಲೇಬೇಕಾ, ನಾನು ಹೇಳ್ದಂಗೆ ಫಸ್ಟ್ ಅದಾದಮೇಲೆ ಮಾಡ್ಬೋದಿತ್ತಲ್ವ ಅಂತ ಅಂದಾಗ, ನೋಡು ಪೂಜಾ ನಾನು ಏನು ಹೇಳ್ತೀನಿ ಅದನ್ನು ಮಾಡು, ನೀನು ಕಾಮತ್ ಮನೆ ಸೊಸೆಯಾಗಿ ಬಂದಿದ್ಯಾ ಅಂದ್ರಿಂದ ಇದು ಇಲ್ಲಿನ ಕಲ್ಚರ್ ಏನಿದೆ ಅದನ್ನಷ್ಟೇ ನೀನು ಫಾಲೋ ಮಾಡಬೇಕು, ನೀನು ನಿಮ್ಮ ಮನೆ ಕಲ್ಚರ್ ನೀನು ಇಲ್ಲಿ ಫಾಲೋ ಮಾಡೋದಕ್ಕಾಗಲ್ಲ. ಮದುವೆ ಆದಮೇಲಿಂದ ಎಲ್ಲನೂ ಬದಲಾಗುತ್ತೆ, ಹೆಸ್ರು ಮನೆ ಎಲ್ಲನೂ ಕೂಡ ಬದಲಾಗುತ್ತೆ, ಹಾಗೆಯೇ ಇದನ್ನು ಅಷ್ಟೇ. ನೀನು ಏನೇ ಕಲ್ಚರ್ ನಿನ್ನ ಮನೇಲಿ ಏನೇನೋ ಕಲ್ತ್ಕೊಬಂದಿರ್ತೀಯ ಅದು ಈ ಮನೆಗೂ ಸ್ವಲ್ಪ ಬೇರೆ ಬೇರೆ ಥರ ಡಿಫ್ರೆನ್ಸಾಗಿರುತ್ತೆ. ಈಗ ನಾನು ಏನು ಹೇಳ್ತೀನಿ ಅದನ್ನಷ್ಟೇ ಮಾಡು, ಬೇರೆ ಮಾತು ಬೇಡ ಅಂತೇಳ್ಬಿಟ್ಟು ಈ ಕಡೆ ಮೀನಾಕ್ಷಿ ಕೂಡ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅತ್ತೆ ಹಾಗೆ ಮಾಡ್ತೀನಿ ಅಂತೇಳ್ಬಿಟ್ಟು ಹೇಳಿದಾಗ ಎಲ್ಲನೂ ಫಸ್ಟು ನಾನು ಹೇಳ್ತೀನಿ ಪ್ರತಿಯೊಂದನ್ನು ಎಲ್ಲ ಕ್ಲೀನ್ ಮಾಡು ಅಂತ ಹೇಳಿದಾಗ ಅವಳು ಬೇಕು ಬೇಕು ಅಂತಲೇ ಬೆ ಮನೆಯೆಲ್ಲ ಕ್ಲೀನ್ ಮಾಡಿಸ್ತಾ ಇರ್ತಾಳೆ. ಅವಳು ಕೂಡ ಪಾಪ ಅವಳಿಗೂ ಗೊತ್ತಾಗ್ದೇ ಡೈನಿಂಗ್ ಟೇಬಲ್ ಪ್ರತಿಯೊಂದನ್ನು ಎಲ್ಲನೂ ಕೂಡ ಒರೆಸ್ಕೊಂಡು ಬರ್ತಾ ಇರ್ತಾಳೆ. ಆಯಿತಾ ಪೂಜಾ ಬೇಗ ಮಾಡು ಅಂತ ಹೇಳಿದಾಗ ಅವಳು ಸಡನ್ನಾಗಿ ಗ್ಲಾಸ್ನ ಎತ್ತಾಕ್ಬಿಡ್ತಾಳೆ. ಏನು ಪೂಜಾ ನೋಡ್ಕೊಂಡು ಮಾಡಬೇಕಲ್ವ ಅಂತ ಹೇಳಿ ಅವಳು ಅಂದಾಗ, ಸರಿ ಸಾರಿ ಅತ್ತೆ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಕೈಯೆಲ್ಲ ಸುಟ್ಕೊಂಡು ಎಲ್ಲನೂ ಕೂಡ ಹೆಲ್ಪ್ ಮಾಡಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಿದ್ಮೇಲಿಂದ ಅವಳು ಕೂಡ ತರಕಾರಿ ಹೆಚ್ಚೋಣ ಅಂತ ಹೇಳ್ಬಿಟ್ಟು ತರಕಾರಿ ತೊಗೊತಾ ಇರಬೇಕಾದ್ರೆ, ಏನು ಪೂಜಾ ಏನು ಮಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ಅದೇ ಹೇಳಿದ್ರಲ್ಲ ಅಡುಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ತಿಂಡಿ ಮಾಡು ಅಂತ ಹೇಳ್ಬಿಟ್ಟು ಅದಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅಂತಾಳೆ. ಅಯ್ಯೋ ನಾನು ಹೇಳ್ದೆ ತಿಂಡಿ ಮಾಡು ಅಂತ ಹೇಳ್ಬಿಟ್ಟು ಆದರೆ ಇಲ್ಲಲ್ಲ ಅಂತೇಳಿ ಅಂತಾಳೆ ಮೀನಾಕ್ಷಿ ಕೂಡ. ಏನತ್ತೆ ಇಲ್ಲಿ ಮಾಡಬಾರ್ದು, ಯಾಕೆ ಇಲ್ಲಿ ಮಾಡಬಾರ್ದು, ಇದೇ ತಾನೇ ಅಡುಗೆ ಮನೆ ಅಂತ ಅಂದಾಗ, ಹೌದು ಇದೇ ಅಡುಗೆ ಮನೆ, ಇಲ್ಲೇ ಮಾಡಬೇಕು, ಆದರೆ ಇವತ್ತೊಂದು ದಿನ ಮಾತ್ರ ನೀನು ಒಲೇಲಿ ಮಾಡಬೇಕು ಅಂದರೆ ಅಂತ ಹೇಳ್ತಾಳೆ. ಒಲೇಲಿ ಮಾಡಬೇಕಾ, ಇಲ್ಲೆಲ್ಲಿದೆ ಒಲೆ ಅಂತ ಕೇಳಿದಾಗ ನಾನು ಎಲ್ಲ ಫೆಸಿಲಿಟೀಸು ನಾನು ನಿಂಗೆ ಮಾಡಿಕೊಡ್ತೀನಿ, ಅದಾದ ಶಾಸ್ತ್ರ ಅಲ್ವಾ, ಹಾಗಾಗಿ ಫಸ್ಟ್ ದಿನ ಮಾತ್ರ ನೀನು ಒಲೆಯಲ್ಲೇ ಅಡುಗೆ ಮಾಡಬೇಕು ಎಲ್ರಿಗೂ ಅಂತ ಹೇಳಿ ಅಂತಾಳೆ. ಈ ಕಡೆ ಪೂಜೆನೂ ಕೂಡ ಗಾಬರಿ ಆಗ್ತಾಳೆ, ಒಲೇಲಿ ಅಡುಗೆ ಮಾಡಬೇಕಾ ಏನು ಅಂತ ಹೇಳ್ಬಿಟ್ಟು.
ನಾನು ಆಚೆ ಎಲ್ಲನೂ ಫೆಸಿಲಿಟಿ ಮಾಡಿಕೊಡ್ತೀನಿ, ಒಲೆಯಲ್ಲೇ ಬಂದು ಅಡುಗೆ ಮಾಡು ಅಂತೇಳಿ ಅಂದಿರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಆಚೆನೂ ಕೂಡ ಎಲ್ಲ ಫೆಸಿಲಿಟೀಸು ಮಾಡಿಕೊಟ್ಟು ಈ ಕಡೆ ಮೀನಾಕ್ಷಿ ಮೀನಾಕ್ಷಿನೂ ಮತ್ತು ಈ ಕಡೆ ಕನಿಕಾ ಇಬ್ಬರೂ ಕೂಡ ಬೇಕು ಬೇಕು ಅಂತಲೇ ಒಲೆಯಲ್ಲಿ ಏನು ಕಡ್ಡಿನ ಬೇಕು ಅಂತ ಮಳೆಯಲ್ಲೇ ನೆನೆಸ್ಬಿಟ್ಟು ತಗೊಂಡ್ಬಂದು ಕೊಡ್ತಾರೆ. ಅವಳು ಎಷ್ಟೇ ಊದಿದ್ರು ಕೂಡ ಅದು ಹತ್ಕೊಳ್ಳಲ್ಲ ಅಂತೇಳಿ ಅಂದಾಗ, ಅಯ್ಯೋ ಇದು ನನ್ನ ಕೈಲಿ ಆಗ್ತಿಲ್ಲ, ಯಾರಾದರೂ ಬಂದು ಹೆಲ್ಪ್ ಮಾಡ್ಬೋದಾ ಅಂತ ಹೇಳಿ ಅಂದಾಗ, ಅಸಲು ಈ ಕಡೆ ನಾನು ಬಂದು ಹೆಲ್ಪ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಭಾಗ್ಯನೂ ಕೂಡ ಅದೇ ಟೈಮ್ಗೆ ಬರ್ತಾಳೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಅಲ್ಲಿವರೆಗೂ take care, bye bye, thanks for watching.